BJP was defeated in Ayodhya. So even the people of Ayodhya have sent a message to the BJP that we do not appreciate hatred and violence.
ಬಿಜೆಪಿಯ ಅಧಿಕಾರದಲ್ಲಿ ಕಟ್ಟಿದ ರಾಮ ಮಂದಿರವನ್ನು congress ಅಧಿಕಾರಕ್ಕೆ ಬಂದರೆ ಕೆಡವುತ್ತಾ? ಕೆಡವಿನೂ ಬಿಡಬಹುದು. ಯಾಕಂದರೆ ಇದು ದ್ವೇಷಕ್ಕಾಗಿ ಕಟ್ಟಿದ ಮಂದಿರ. ನರೇಂದ್ರ ಮೋದಿ ಚುನಾವಣಾ ಪ್ರಚಾರದ ವೇಳೆ ಪದೇ ಪದೇ ಹೇಳಿದ್ರು, congress ರಾಮ ಮಂದಿರಕ್ಕೆ ಬೀಗ ಹಾಕುತ್ತೆ, ಇಲ್ಲಾಂದರೆ ಇದನ್ನು ಕೆಡವು ಬಿಡುತ್ತೆ ಅನ್ನೋದನ್ನು ನರೇಂದ್ರ ಮೋದಿಯೇ ಸ್ವತಃ ಹೇಳಿದ್ರು. ಆದರೆ ಅದನ್ನು ಆವಾಗ ಎಲ್ರಿ ಇದೀಗೆಲ್ಲ ಹೇಳ್ತಾರೆ ಇವರು, ಸುಮ್ಮನೆ ಓಟ್ಗೋಸ್ಕರ ಹೇಳ್ತಾರೆ ಅಂತ ಅಂದ್ಕೊಂಡಿದ್ರು. ಆದರೆ ಈಗ rahul gandhi ಆಡ್ತಿರೋ ಮಾತನ್ನು ನೋಡಿದರೆ ಹೌದು, congress ಏನಾದರೂ ಅಧಿಕಾರಕ್ಕೆ ಬಂದಿದ್ದೇ ಆದರೆ ರಾಮ ಮಂದಿರಕ್ಕೆ ಹಳೆ ಸ್ಥಿತಿ ತಗೊಂಬರುತ್ತೆ, ಬೀಗ ಹಾಕ್ಬಿಡುತ್ತೆ ಅಂತ ಅನ್ನಿಸ್ತಾ ಇದೆ. ನಿನ್ನೆ ಅಷ್ಟೇ rahul gandhi ಆಡಿರುವಂಥ ಮಾತುಗಳು ಇದಕ್ಕೆ ಪುಷ್ಟಿ ಕೊಡುವಂತಿವೆ. ಹಾಗಾದರೆ congress ಈ ದೇಶದ ಅತ್ಯಂತ ದೊಡ್ಡ ಸಮುದಾಯ, ಅಂದರೆ ಅತ್ಯಂತ ದೊಡ್ಡ ವರ್ಗ ಏನಿದೆ, ಹಿಂದೂಗಳ ಮತವನ್ನು, ಓಟನ್ನು, ಅವರ ಒಲವನ್ನು ಬೇಡವೇ ಬೇಡ ಅಂತ ಬಿಡ್ತಾ ಇದೆಯಾ? ಕೇವಲ muslim ಮತಗಳಿಂದ ಗೆಲ್ಲೋದಕ್ಕೆ ಸಾಧ್ಯನಾ ಹಾಗಾದರೆ? ಅಥವಾ ಹಿಂದೂಗಳು ಒಗ್ಗಟ್ಟಾಗೋದೇ ಇಲ್ವಾ, ಒಗ್ಗಟ್ಟಾಗಿನೇ ಇಲ್ವಾ? ಅವ್ರು ಹೇಗೂ ಒಗ್ಗಟ್ಟಾಗಿ ಮತ ಹಾಕೋದಿಲ್ಲ ಅನ್ನೋದು congress ಇಗೆ ಗೊತ್ತಾಗ್ಬಿಟ್ಟಿದ್ಯಾ? ಈ 60-70 ವರ್ಷಗಳಲ್ಲಿ ನೋಡ್ಕೊಂಡು ಬಂದಿದ್ದು ಅದನ್ನೇ ಅಲ್ವಾ ಅಂತ congress ಹೇಳ್ಬೋದು, ಹಿಂದೂಗಳು ಯಾವತ್ತೂ ಒಗ್ಗಟ್ಟಾಗಿನೇ ಇಲ್ಲ, ಒಗ್ಗಟ್ಟಾಗಿ ಮತ ಹಾಕೋದೇ ಇಲ್ಲ ಅಂತ. ನಿನ್ನೆ rahul gandhi ಈ ಮಾತನ್ನು ಸೂಚ್ಯವಾಗಿ ಹೇಳಿದ್ದಾರೆ. ಜನ ayodhya ಯಲ್ಲಿ ನಿಮ್ಮನ್ನು ತಿರಸ್ಕರಿಸಿದ್ದಾರೆ ಅಂದರೆ ಅದರ ಅರ್ಥ ಜನ ದ್ವೇಷವನ್ನು, ಹಿಂಸೆಯನ್ನು ತಿರಸ್ಕರಿಸಿದ್ದಾರೆ ಅಂತ. ayodhya ಯಲ್ಲೇ ನಿಮ್ಮನ್ನು ತಿರಸ್ಕರಿಸಿರೋದು ನೀವು ಮಾಡಿದಂಥ ದ್ವೇಷಕ್ಕೆ, ನೀವು ಮಾಡಿದಂಥ ಹಿಂಸೆಗೆ ಅಂತ. ಅಂದರೆ ಇಲ್ಲಿ rahul gandhi ಹೇಳ್ತಾ ಇರುವಂಥದ್ದು, ಇದು ದ್ವೇಷದ ರಾಮ ಮಂದಿರ, ನೀವು ಕಟ್ಟಿರುವಂಥದ್ದು muslim ದ್ವೇಷದಿಂದ ರಾಮ ಮಂದಿರ ಕಟ್ಟಿದ್ದೀರಾ, hindu ಪ್ರೀತಿಯಿಂದ ಹೌದು ಅಲ್ವೋ ಅದನ್ನು ಅವ್ರು ಹೇಳ್ತಾ ಇಲ್ಲ. ಆದರೆ rahul gandhi ಇಂತಹ ಮಾತನ್ನು ಸೆನ್ಸಿಬಲ್ ಆಗಿ ಇತ್ತೀಚೆಗೆ ಮಾತಾಡೋದಕ್ಕೆ ಶುರು ಮಾಡಿದ್ರು. ಆದರೆ ಸೆನ್ಸಿಬಲ್ ಆಗಿ ಮಾತಾಡೋ rahul gandhi ಇತ್ತೀಚೆಗೆ ಮತ್ತೆ ಯಾಕೆ ಈ ರೀತಿ ಮಾತುಗಳನ್ನು ಆಡ್ತಾ ಇದ್ದಾರೆ? rahul ಗಾಂಧಿಗೆ ಬಿಜೆಪಿಯನ್ನೇನೋ ವಿರೋಧಿಸಬೇಕು ಸರಿ, ಅದರ ಸಿದ್ಧಾಂತಗಳನ್ನು, ಅದರ ವಿಚಾರಗಳನ್ನು ವಿರೋಧಿಸಬೇಕು ಸರಿ, ಆದರೆ ದೇಶದ ಅತ್ಯಂತ ದೊಡ್ಡ ಸಮುದಾಯ hindu ಸಮುದಾಯ, ಅವರೇ ದೇವಸ್ಥಾನಗಳಿಗೆ ಬಟ್ಟೆಗಳನ್ನು ಹಾಕ್ಕೊಳ್ಳುವಾಗ ಹೋಗುವಾಗ ಅವರು ಯಾವ್ಯಾವ ರೀತಿಯ ಜಪಮಾಲೆಯನ್ನು ಧರಿಸ್ಕೊಂಡು ಹೋಗ್ತಾರೆ, ಅದನ್ನೆಲ್ಲ BJPಯವರು ತಮಾಷೆ ಮಾಡ್ತಾರೆ, ಇದೆಲ್ಲ ಡ್ರಾಮಾ, ಇದೆಲ್ಲ ನಾಟಕ. ಮತ್ತೊಮ್ಮೆ ಅದು ಪ್ರೂವ್ ಆಯಿತಾ? ಹಾಗಾದರೆ rahul gandhi ಎಲ್ಲವನ್ನೂ ನಾಟಕೀಯವಾಗಿ ಮಾಡ್ತಾರಾ? hindu ಧರ್ಮಕ್ಕೆ ಅವ್ರು ತೋರುವಂಥ ಗೌರವ.
ಅವ್ರು ಆಡಿರುವಂಥ ಮಾತುಗಳಲ್ಲಿ ಸ್ಪಷ್ಟವಾಗಿದೆ, ayodhyaಯಲ್ಲಿ ನಿಮಗೆ ಗೆಲುವು ಸಿಗದೇ ಇರೋದಕ್ಕೆ ಕಾರಣ ಇದು ದ್ವೇಷ, ದ್ವೇಷ ಮಾಡಿ ನೀವು ram mandir ಕಟ್ಟಿದ್ದೀರಾ. ಸುಪ್ರೀಂ ಕೋರ್ಟ್ ಹಾಗಾದರೆ ದ್ವೇಷಕ್ಕೆ ಒಪ್ಪಿಗೆ ಕೊಡ್ತಾ? ಸುಪ್ರೀಂ ಕೋರ್ಟ್ ದ್ವೇಷದ ಪರವಾಗಿ ತೀರ್ಪನ್ನು ಕೊಡ್ತಾ? ಹಾಗಾದರೆ rahul gandhi ಸುಪ್ರೀಂ ಕೋರ್ಟ್ ತೀರ್ಪನ್ನು ಇಲ್ಲಿ ವಿರೋಧಿಸ್ತಾ ಇದ್ದಾರೆ. ಇದು ಕೋಡ್ ಆಫ್ ಕಂಡಕ್ಟ್ ಆಗೋದಿಲ್ವಾ? ಒಟ್ಟಾರೆ ತಾನು ರಾಯ್ಬರೇಲಿಯಲ್ಲಿ ಗೆದ್ದಿದ್ದೀನಿ, ವಯನಾಡಲ್ಲಿ ಗೆದ್ದಿದ್ದೀನಿ ಅನ್ನುವ ಒಂದು ಅಹಂನಲ್ಲಿ rahul gandhi ಮಾತಾಡ್ತಾ ಇದ್ದಾರಾ? ಉತ್ತರ ಪ್ರದೇಶದಲ್ಲಿ ನನಗೆ ಮತ್ತೆ welcome ಸಿಕ್ಕಿದೆ, BJPಯವರಿಗೆ ಉತ್ತರ ಪ್ರದೇಶದಿಂದ ಗೋ ಬ್ಯಾಕ್ ಆಗಿದೆ, ಹಾಗಾಗಿ congress ಪರವಾದಂಥ ಅಲೆ ಉತ್ತರ ಪ್ರದೇಶದಲ್ಲಿದೆ. ayodhyaಯಲ್ಲೇ ram mandirವನ್ನು ಕಟ್ಟಿದ ayodhyaಯ ಕ್ಷೇತ್ರ ಏನಿತ್ತು ಫೈಜಾಬಾದ್, ಅದರಲ್ಲೇ BJPಗೆ ತಿರಸ್ಕಾರ ಆಗಿದೆ. ಅಲ್ಲಿ ಅವಧೇಶ್ ಪ್ರಸಾದ್ ಗೆದ್ದಿದ್ದಾರೆ, SPಯ ಅಭ್ಯರ್ಥಿ. ಇಲ್ಲಿ ಸಹಜವಾಗಿ SP ಅಭ್ಯರ್ಥಿ ಯಾಕೆ ಗೆದ್ರು ಅಂದರೆ ಹಲವಾರು ಕಾರಣಗಳು ಸಿಗ್ಬೋದು. ಒಂದಷ್ಟು ಕಾರಣಗಳನ್ನು ನಾವು ನೋಡೋದಾದರೆ, ಈ ayodhyaಯನ್ನು ಈ ತುಂಬ ವೈಡನಿಂಗ್ ಮಾಡುವಾಗ, ಅಂದರೆ ayodhyaಗಾಗಿ ಹೊಸದಾಗಿ ನಗರವನ್ನೇ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದರ ಮೇಲೆ 20,000 ಕೋಟಿಯನ್ನು ಈಗಾಗಲೇ ವ್ಯಯಿಸ್ತಾ ಇದೆ UP ಸರ್ಕಾರ. ಹೊಸ ಏರ್ಪೋರ್ಟ್ ಮಾಡಿದೆ, ಹೊಸ ರೈಲ್ವೆ ಸ್ಟೇಷನ್ ಮಾಡಿದೆ. ಇಲ್ಲಿ ಹೊಸತಾಗಿ ನಗರವನ್ನೇ ನಿರ್ಮಾಣ ಮಾಡ್ತಾ ಇರುವಾಗ, ರಸ್ತೆಗಳನ್ನು ನಿರ್ಮಾಣ ಮಾಡುವಾಗ ಒಂದಷ್ಟು ಹಳೆಯ ಕಟ್ಟಡಗಳು, ಮನೆಗಳನ್ನು ಒಡೆಯಲಾಗಿದೆ. ಅವರಿಗೆ ಯಾವುದೇ ಪರಿಹಾರ ಸಿಕ್ಕಿಲ್ಲ ಅಂತ ಅಲ್ಲಿನ ಜನ ಕಣ್ಣೀರು ಹಾಕ್ತಾ ಇರೋದು ಹಲವು ವಿಡಿಯೋಗಳು. ಇದಕ್ಕಾಗಿಯೇ BJP ಸೋಲ್ತು ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾರ್ಯಾರೆಲ್ಲ ಸಾಕಷ್ಟು ದಾಖಲೆಗಳನ್ನು ಇಟ್ಕೊಂಡು ತಮ್ಮ ಮನೆಗೆ, ತಮ್ಮ ಸ್ಥಳಕ್ಕೆ ಇಟ್ಕೊಂಡಿದ್ರೋ ಅವರಿಗೆ ಪರಿಹಾರಗಳನ್ನು ಕೊಡಲಾಗಿದೆ. ಒಂದಷ್ಟು ಜನರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಸಿಗಬಹುದು, ತಡ ಆಗ್ತಾ ಇದೆ. ಕೆಲವರು ಸರಿಯಾದ ದಾಖಲೆಗಳನ್ನು ಕೊಡದೇ ಇದ್ದರೆ ಆ ಸ್ಥಳಕ್ಕೆ ಸರ್ಕಾರ ಏನು ಪರಿಹಾರ ಮೊತ್ತ ಇದೆ ಅದನ್ನು ಕೊಡೋದಿಲ್ಲ, ಕೊಡೋದು ತಡ ಆಗ್ಬೋದು, ದಾಖಲೆಗಳ ಪರಿಶೀಲನೆ ತಡ ಆಗ್ಬೋದು. ಯಾಕೆಂದರೆ ಸಾವಿರಾರು ಮನೆಗಳಿಗೆ, ಸಾವಿರಾರು ಜಾಗಗಳಿಗೆ ಒಂದಷ್ಟು ಸರ್ಕಾರ ವಶಪಡಿಸ್ಕೊಂಡಿದೆ. ಹಾಗಾಗಿ ಅದು ತಡ ಆಗ್ತಾ ಇದೆ. ಆ ಕಾರಣಕ್ಕೆ ಜನ ayodhyaಗೆ ಆಗ್ತಾ ಇರುವಂಥ ಒಂದು ಡೆವಲಪ್ಮೆಂಟನ್ನು ವಿರೋಧಿಸ್ತಾ ಇದ್ದಾರೆ. ayodhya ವರ್ಷಕ್ಕೆ 5 ಕೋಟಿ ಭಕ್ತರನ್ನು ತನ್ನತ್ತ ಸೆಳೆಯುವಂಥ ಸಾಧ್ಯತೆ ಇದೆ. ಇದೆಲ್ಲದರ ಲಾಭವನ್ನು ಪಡ್ಕೊಳ್ಳೋದು ayodhyaಯ ಜನರು. ಅಲ್ಲಿರುವ ಜನರಿಗೆ ಸಾಕಷ್ಟು ಉಪಯೋಗಗಳಾಗುತ್ತೆ. ಇಲ್ಲಿಂದ ಆರ್ಥಿಕವಾಗಿ ayodhya ಜೊತೆಗೆ ಇಡೀ ಉತ್ತರ ಪ್ರದೇಶನ ಅಭಿವೃದ್ಧಿ ಆಗುತ್ತೆ ayodhya ಆಗಿರೋದ್ರಿಂದ. ಅದು ಜನರಿಗೆ ಅರ್ಥ ಆಗಲಿಲ್ವಾ?
ಜೊತೆಗೆ ಇಲ್ಲಿ SP 4 ಜನ ಶಾಸಕರಿದ್ದರು, ಒಬ್ಬರು BJPಯ ಶಾಸಕರಿದ್ದಿದ್ದು. ಹಾಗಾಗಿ ಅಂದರೆ ಈ ರಾಯ್ಬರೇಲಿಯಲ್ಲಿ, rahul gandhi ಯ ರಾಯ್ಬರೇಲಿಯಲ್ಲಿ SPಯ 4 ಜನ ಶಾಸಕರಿದ್ದರು, ಒಬ್ಬರು BJPಯ ಶಾಸಕರಿದ್ದಿದ್ದು ಅದಿತಿ ಸಿಂಗ್ ಅಂತ. ರಾಯ್ಬರೇಲಿಯಲ್ಲಿ ಅವರು rahul gandhi ನ ಗೆಲ್ಲಿಸೋದಕ್ಕೆ 4 ಜನ SP ಶಾಸಕರಿದ್ದರು. SP Congress ಮೈತ್ರಿಯಾಗಿದ್ದರಿಂದ ಅಲ್ಲಿ ಗೆದ್ಕೊಂಬಂದರು rahul gandhi. rahul gandhi ತಾನು ಗೆದ್ದ ಕೂಡಲೇ ayodhyaಯಲ್ಲಿ ನನಗೆ welcome, ಅಂದರೆ ayodhya ಅಥವಾ ಉತ್ತರ ಪ್ರದೇಶದಲ್ಲೇ ನನಗೊಂದು ದೊಡ್ಡ ಸ್ವಾಗತ ಸಿಕ್ಕಿದೆ ಅಂಥೇಳಿ ಹಿಂದೆ ಅಮೇಥಿಯಿಂದ ಅವರನ್ನು ಕಳಿಸಿದ್ರು ಜನ, ಅಲ್ಲಿ ಸ್ವಾಗತ ಸಿಕ್ಕಿದೆ. ಜೊತೆಗೆ ಅಮೇಥಿಯಲ್ಲಿ ಅದೇ ಸ್ಮೃತಿ ಇರಾನಿ ಸೋತ್ ಹೋಗಿದ್ದಾರೆ. ಇದೆಲ್ಲದರ ಹಿಂದೆ ಒಂದು ayodhyaಯಲ್ಲಿ ಅಭ್ಯರ್ಥಿಗಳ ಆಯ್ಕೆಯಲ್ಲಿ BJP ಸೋತಿದೆ. yogi adityanat ಬಗೆಗೆ ದ್ವೇಷ ಇತ್ತು, ಅಮಿತ್ ಶಾ ಅವರು ಆ ದ್ವೇಷದಿಂದ ಅಥವಾ ಒಂದಷ್ಟು BJP ನಾಯಕರು ಮುಂದಿನ ಪ್ರಧಾನಿ ಅಭ್ಯರ್ಥಿ ಯೋಗಿ ಅಂತ ಈಗಾಗಲೇ ಜನರು ಮಾತಾಡ್ತಾ ಇದ್ದಾರೆ. ಆ ಒಂದು ಅವರ ಒಂದು ಖ್ಯಾತಿಯನ್ನು ಕುಗ್ಗಿಸಬೇಕು ಅಂತೇನೋ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಆಟ ಆಡಿದರು. ಆ ಕಾರಣಕ್ಕೆ ಒಂದು 36 ಅಭ್ಯರ್ಥಿಗಳನ್ನು ಯೋಗಿ ಕೊಟ್ಟ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಿಲ್ಲ, ಅದಕ್ಕೆ BJP solo ಸ್ಥಿತಿ ಬಂತು ಅನ್ನೋದೆಲ್ಲ ಚರ್ಚೆ ಆಗ್ತಾ ಇರುವಂಥದ್ದು. ಕಾರಣ ಹಲವಿದೆ, ಆದರೆ ayodhyaಯಲ್ಲಿ ಅಥವಾ ಉತ್ತರ ಪ್ರದೇಶದಲ್ಲಿ BJP ಸೋಲೋದಕ್ಕೆ ಕಾರಣ ರಾಮ ಮಂದಿರವನ್ನು ಕಟ್ಟಿದ್ದು ದ್ವೇಷದಿಂದ ಅನ್ನುವಂಥ rahul gandhi ಮಾತು, ತಾನು ರಾಯ್ಬರೇಲಿಯಲ್ಲಿ ಗೆದ್ದಿದ್ದೀನಿ ಅನ್ನುವಂತಹ ಆ ಆತ್ಮವಿಶ್ವಾಸದ ಮಾತುಗಳಿಗೆ ಸತ್ಯ ಅಂತ ಅನ್ನಿಸ್ತಾ ಇಲ್ಲ. ಅದು BJP ಸೋತಿರೋದು ಸತ್ಯ, ಕಣ್ಮುಂದೆ ಇದೆ, ಅದಕ್ಕೆ ಕಾರಣಗಳು ಬೇರೆ ಇದೆ. ayodhya ram mandir ಕಟ್ಟಿದ್ದಕ್ಕೆ BJP ಗೆಲ್ಲಬೇಕಿತ್ತು, ಆದರೆ ಸೋತ್ ಹೋಗಿದೆ ಅಂದರೆ ರಾಮ ಮಂದಿರದ ಕಾರಣದಿಂದ ಸೋತ್ ಹೋಗಿಲ್ಲ, BJP ತಾನು ಮಾಡಿಕೊಂಡ ಬೇರೆ ಎಡವಟ್ಟುಗಳಿಂದ ಸೋತ್ ಹೋಗಿದೆ ಅನ್ನೋದನ್ನು BJPಯ ಪರಾಮರ್ಶೆ ಮಾಡ್ಕೋತಾ ಇದೆ. ಆದರೆ ಇದರ ನಡುವೆ rahul gandhi ಆಡ್ತಾ ಇರುವ ಮಾತುಗಳು ಮಾತ್ರ ಈಗಾಗಲೇ ಗಾಯಗೊಂಡಿರುವಂತಹ ಅಲ್ಲಿನ ಮನಸ್ಸುಗಳಿಗೆ ಮತ್ತಷ್ಟು ಉಪ್ಪನ್ನು ಸವರಿದ ಹಾಗಿದೆ. congress ಏನು ತುಂಬ ದೊಡ್ಡ ಗೆಲುವನ್ನು ಕಂಡಿಲ್ಲ, 99 ಕ್ಷೇತ್ರಗಳಲ್ಲಿ ಅಷ್ಟೇ ಗೆದ್ದಿದ್ದು, 100 ಕೂಡ ಗೆಲ್ಲೋಕ್ಕಾಗಲಿಲ್ಲ. ಆದರೆ 50 ಗೆಲ್ಲದೆ ಇರುವಂಥ ಪರಿಸ್ಥಿತಿಯಲ್ಲಿ congress ಇದ್ದಿದ್ದು 99ಕ್ಕೆ ಬಂದಿದ್ದು ದೊಡ್ಡ ಯಶಸ್ಸೇ ಸದ್ಯಕ್ಕೆ. ಆದರೆ ಅದನ್ನಿಟ್ಕೊಂಡೇ ನಾವು ದೇಶವನ್ನು ಗೆದ್ದಿದ್ದೀವಿ, ನಾವು ದ್ವೇಷವನ್ನು ಮಾಡ್ತಾ ಇರುವಂಥ BJP ಅಂತ ಹೇಳುವಂಥ congress, rahul gandhi ನಿಜಕ್ಕೂ ಅವರ ಮಾತುಗಳನ್ನು ಅವರೇ ಮತ್ತೊಮ್ಮೆ ಪರೀಕ್ಷೆ ಮಾಡ್ಕೋಬೇಕು. ಯಾಕಂದರೆ ಪರಾಮರ್ಶೆಗೆ ಒಳಪಡಿಸ್ಕೊಳ್ಬೇಕು. rahul gandhi ಸ್ವಲ್ಪ ಮೆಚೂರ್ಡಾಗಿ ಮಾತಾಡ್ತಾ ಇದ್ದಾರೆ ಇತ್ತೀಚೆಗೆ ಅಂತ ಅನ್ನಿಸ್ತಾ ಇರುವಾಗಲೇ ಈ ರೀತಿಯ ಮಾತುಗಳನ್ನು ಆಡಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಅದರ ಪರಿಣಾಮಗಳು ಬೇರೆ ಬೇರೆ ಚುನಾವಣೆಗಳಲ್ಲಿ ಕಾಣಿಸುತ್ತೆ. ಇವತ್ತು ಇದು ಗ್ಲೋಬಲ್ ವಿಲೇಜ್ ಆಗಿದೆ, ಎಲ್ಲರ ಕೈಯಲ್ಲೂ ಉತ್ತರ ಪ್ರದೇಶದಲ್ಲಿ ನಡೆಯೋದು ಕರ್ನಾಟಕಕ್ಕೆ ಗೊತ್ತಾಗುತ್ತೆ, ಕರ್ನಾಟಕದಲ್ಲಿ ನಡೆಯೋದು ಜಮ್ಮು ಕಾಶ್ಮೀರಕ್ಕೆ ಗೊತ್ತಾಗುತ್ತೆ, ಮಣಿಪುರದಲ್ಲಿ ನಡೆಯೋದು ಇಡೀ ದೇಶಕ್ಕೆ ಗೊತ್ತಾಗುತ್ತೆ. ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ, ಎಲ್ಲರೂ ಕೂಡ ಸತ್ಯಾಸತ್ಯತೆಯನ್ನು ಪರಾಮರ್ಶೆ ಮಾಡ್ತಾರೆ. ಹಾಗಾಗಿ ಮಾತುಗಳಲ್ಲಿ ರಾಜಕೀಯ ನಾಯಕರು ಎಷ್ಟು ಎಚ್ಚರಿಕೆಯಿಂದ ಇದ್ದರೂ ಅಷ್ಟು ಒಳ್ಳೆಯದು. ನರೇಂದ್ರ ಮೋದಿ ಮಾತುಗಳಿಂದಾನೇ ಈ ಬಾರಿ ಕೆಲವು ಸೀಟುಗಳನ್ನ ಕಳ್ಕೊಂಡ್ರು ಅನ್ನೋದನ್ನು ರಾಜಕೀಯ ವಿಮರ್ಶಕರು, ಚರ್ಚೆಗಳು ಹೇಳ್ತಾ ಇದ್ವು.
ಅವರು muslim ವಿರೋಧಿ ಮಾತುಗಳಾಡಿರುವಂಥದ್ದು ಮತ್ತೊಮ್ಮೆ muslim ಮತಗಳನ್ನು ಒಗ್ಗೂಡಿಸೋದಕ್ಕೆ ಸಹಾಯ ಮಾಡ್ತು. ಹಾಗಾಗಿನೇ ಹಲವು ಕ್ಷೇತ್ರಗಳಲ್ಲಿ BJP ಸೋಲೋದಕ್ಕೆ ಕಾರಣ ಆಯಿತು. muslim ಬಾಹುಳ್ಯ ಇದ್ದಂಥ ಕ್ಷೇತ್ರಗಳಲ್ಲಿ ಗೆಲ್ಲುವ ಸಾಧ್ಯತೆ ಇದ್ದಲ್ಲಿ ಕೂಡ BJP ಸೋತಿದೆ ಅನ್ನೋದು rahul gandhi ಯ ಈಗ ಆಡ್ತಾ ಇರುವಂಥ ಅತಿಯಾದ ಆತ್ಮವಿಶ್ವಾಸದ ಮಾತುಗಳು ಅಥವಾ ಅಹಂಕಾರ ಅನಿಸುವಂಥ ಮಾತುಗಳು. ಅಂದರೆ ದ್ವೇಷದಿಂದಾನೇ ayodhyaಯನ್ನು ಸೋತು ಹೋದ್ರಿ ನೀವು, ಹಿಂಸೆಯಿಂದ ಸೋತೋದ್ರಿ. ಅಂದರೆ ayodhyaಯಲ್ಲಿ ನೀವು ಮಾಡಿದ್ರಿ ಹಿಂಸೆ 1992 ಇಂದ BJP ಇದು ಹಿಂಸೆ ಮತ್ತು ದ್ವೇಷದಿಂದ ಕಟ್ಟಿದ ram mandir ಅಂತ rahul gandhi ಹೇಳಿದ್ದೇ ಆದರೆ ಖಂಡಿತ ಅದು ಬರುವ ದಿನಗಳಲ್ಲಿ ಅವರಿಗೆ ದೊಡ್ಡ ಪೆಟ್ಟನ್ನು ಕೊಡೋದ್ರಲ್ಲಿ ಅನುಮಾನ ಇಲ್ಲ.
Truth is, the Prime Minister barely escaped in Varanasi. And he would have been defeated himself in Varanasi. The BJP was defeated in Ayodhya. So even the people of Ayodhya have sent a message to the BJP that we do not appreciate hatred and violence. And the single biggest message that the people of India have given is that we are multiple traditions, we are many states, we have many histories. I can tell you that the government that has been formed in Delhi is a crippled government. The opposition has dealt a fatal blow to the BJP.
BJP.
And you will see that even Mr. Narendra Modi's attitude will have to change because the people of India have sent him a clear message.